CAA इस देश का कानून है, इसको कोई रोक नहीं सकता, सबको नागरिकता मिलेगी।
इन दृश्यों को देख करके पक्का हो रहा है, देश की पार्लियामेंट ने, भारत की सरकार ने नागरिकता का कानून बना करके देश को भी बचा लिया है।
ಸ್ನೇಹಿತರೆ, Lokasabha Election, ಈ ಎಲೆಕ್ಷನ್ಗೆ ಇಡೀ ಭಾರತವೇ ಅತ್ಯಂತ ಕಾತುರದಿಂದ ಕಾಯ್ತಾ ಇದೆ. ಯಾಕಂತ ಹೇಳಿದ್ರೆ ಮುಂದಿನ ಬಾರಿ ಯಾರು ಪ್ರಧಾನಿ ಆಗ್ತಾರೆ, ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರಾ ಅಥವಾ ಮೋದಿ ಜಾಗಕ್ಕೆ ಇನ್ಯಾರು ಬರಬಹುದು ಅನ್ನುವಂತಹ ಒಂದು ಕುತೂಹಲ ಇಡೀ ಭಾರತದಲ್ಲಿ ಹಾಗೆ ವಿದೇಶದಲ್ಲೂ ಕೂಡ ನಮಗೆ ಹತ್ತಿರವಿರುವಂತಹ ವಿದೇಶಿ ಸ್ನೇಹಿತರು ಕೂಡ ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಈ ಎಲೆಕ್ಷನ್ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ನಡಿಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಎಲೆಕ್ಷನ್ ಅನ್ನ ವಿನ್ ಆಗ್ಲಿಕ್ಕೆ bjp ಹಾಗೆ ಕಾಂಗ್ರೆಸ್ ತನ್ನದೇ ಆದ ರಣತಂತ್ರವನ್ನ ರೂಪಿಸ್ತಾ ಇದೆ. ಆದ್ರೆ bjp ಕೆಲವೊಂದು ತಂತ್ರವನ್ನ ರೂಪಿಸಿದ್ದು, ಎಲೆಕ್ಷನ್ ಅನ್ನ ವಿನ್ ಆಗ್ಲಿಕ್ಕೆ POK ಹಾಗೆ Rama Mandir ವನ್ನ ತನ್ನ ಬ್ರಹ್ಮಾಸ್ತ್ರವಾಗಿ ಬಳಸುತ್ತೆ ಅನ್ನುವಂತಹ ಲೆಕ್ಕಾಚಾರವನ್ನ ಮಾಡಲಾಗಿತ್ತು. ಆದ್ರೆ ಇದೀಗ bjpಗೆ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಿದೆ. ಅದ್ಯಾವುದು ಗೊತ್ತಾ? CAA,
देश उन्हें देख रहा है और देश का विश्वास पक्का हो जा रहा है। इन दृश्यों को देख करके पक्का हो रहा है, देश की पार्लियामेंट ने, भारत की सरकार ने नागरिकता का कानून बना करके देश को भी बचा लिया है।
ಅಂದ್ರೆ Citizenship Amendment Act. ಹಾಗಾಗಿ ನಾವು ಇವತ್ತು ಈ ವರದಿಯಲ್ಲಿ CAA ಅಂದ್ರೆ ಏನು, ಇದರ ಕುರಿತು ಪರ ವಿರೋಧ ಕೇಳಿ ಬರ್ತಾ ಇರೋದು ಯಾಕೆ, ಹಾಗೆ ಇದರ ಕುರಿತು ಕೇಂದ್ರ ಗೃಹ ಮಂತ್ರಿ Amit shah ಅವರು ಏನ್ ಹೇಳಿದ್ದಾರೆ, ಇವೆಲ್ಲವನ್ನ ಕೂಡ ನಾವು ಇವತ್ತು ಡೀಟೇಲ್ ಆಗಿ ಈ ವರದಿಯಲ್ಲಿ ನೋಡೋಣ. ಹಾಗಾಗಿ ಈ ವರದಿಯನ್ನ ನೀವು ಕೊನೆಯವರೆಗೂ ನೋಡಬೇಕು. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ, ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು.
भारतीय जनता पार्टी की सरकार बनने का मतलब है घुसपैठ पूर्णतया रुक जाना और घुसपैठ को सील करना।
ಸ್ನೇಹಿತರೆ, 1947 ಆಗಸ್ಟ್ 15ರಂದು ಮಧ್ಯರಾತ್ರಿ ಭಾರತ ಬ್ರಿಟಿಷರ ಆಳ್ವಿಕೆಯಿಂದ ಸ್ವತಂತ್ರವನ್ನ ಪಡೆಯಿತು. ಅಖಂಡ ಭಾರತ ಎರಡು ಭಾಗ ಆಯಿತು. ಒಂದು ಪ್ರಾಂತ್ಯ ಧಾರ್ಮಿಕ ನೆಲೆಗಟ್ಟಿನ ಮೇಲೆ ಮುಸ್ಲಿಂ ದೇಶವಾಗಿ ಸ್ಥಾಪಿತವಾದರೆ, ಇನ್ನೊಂದು ಬೇರೆ ಬೇರೆ ಭಾಷೆ, ಆಹಾರ, ನಡೆ ನುಡಿ, ಜಾತಿ, ವರ್ಗ, ಬಣ್ಣ, ಹವಾಮಾನ, ನಂಬಿಕೆ ಎಲ್ಲವನ್ನ ಒಳಗೊಂಡಂತಹ ಒಂದು ಜಾತ್ಯತೀತ ಭಾರತ ದೇಶವಾಗಿ ಹೊರಹೊಮ್ಮಿತು. ಇಂಥ ವೈವಿಧ್ಯತೆ ಉಳ್ಳ ದೇಶಕ್ಕೆ ಎಲ್ಲರೂ ಕೂಡ ಸೇರಬಹುದು, ಎಲ್ರಿಗೂ ಕೂಡ ಸಮಾನ ಹಕ್ಕಿನ ಸಂವಿಧಾನವನ್ನು ರಚಿತವಾಯಿತು. ಭಾಷಾವಾರು ರಾಜ್ಯವನ್ನು ಒಳಗೊಂಡಂತಹ ಭಾರತ ಗಣರಾಜ್ಯವಾಗಿ ಹೊರಹೊಮ್ಮಿತು. ಆದರೆ 2019ರಲ್ಲಿ ಸಂಸತ್ತಿನಲ್ಲಿ ಅಂಗೀಕರಿಸಲ್ಪಟ್ಟು ಕಾಯ್ದೆಯಾಗಿ ಕಾರ್ಯರೂಪಕ್ಕೆ ಬಂದಂತಹ CAA ನಮ್ಮ ಸಂವಿಧಾನದ ಆರ್ಟಿಕಲ್ 14 ತಿರಸ್ಕರಿಸುವಂತಹ ಕಾಯ್ದೆ ಆಗ್ತದೆ. ನಮ್ಮ ಜಾತ್ಯತೀತ ಸಂವಿಧಾನದ ಬುಡವನ್ನೇ ಅಲಗಾಡಿಸುವಂತಹ ಒಂದು ಹೆಜ್ಜೆಯಾಗಿ ಕಾಣಿಸ್ತದೆ ಅನ್ನುವಂತಹ ಆರೋಪ ಬಂತು. ಹಾಗಾದ್ರೆ ಈ CAA ಅಂದ್ರೆ ಏನು? CAA Citizenship Amendment Act ಅಂದ್ರೆ ಪೌರತ್ವ ಮಸೂದೆ ಕಾಯ್ದೆ ಇದು 2019ರಲ್ಲಿ ತಿದ್ದುಪಡಿಯಾದಂತಹ ಒಂದು ಕಾಯ್ದೆ ಆಗಿದೆ. ಇದರ ಬಗ್ಗೆ ಆಗಿಂದ ಕೂಡ ಬಹಳಷ್ಟು ಚರ್ಚೆಗಳು ನಡೀತಾನೆ ಇದೆ. ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶಗಳ ಪೌರತ್ವ ಹೊಂದಿರುವಂತಹ ಅಲ್ಪಸಂಖ್ಯಾತ ಸಮುದಾಯಗಳಾದ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರಿಶ್ಚಿಯನ್ ಅವರ ಧರ್ಮದ ಆಧಾರದ ಮೇಲೆ ಕಿರುಕುಳಗೊಳಗಾಗಿರುವವರನ್ನ ನಮ್ಮ ದೇಶದ CAA 2019ನಲ್ಲಿ ಬಂದಂತಹ ಕಾನೂನಿನ ಪ್ರಕಾರ ಭಾರತ ಪೌರತ್ವವನ್ನು ನೀಡಿ ಅವರನ್ನ ನಮ್ಮ ದೇಶದ ಪ್ರಜೆಗಳಾಗಿ ಎಲ್ಲ ರೀತಿಯ ಮೂಲಭೂತ ಹಕ್ಕುಗಳನ್ನು ಒದಗಿಸಲಾಗ್ತದೆ. ಇನ್ನು ಇದರಲ್ಲಿ ಏನ್ ಸಮಸ್ಯೆ ಇದೆ, ಇದು ಯಾಕೆ ಜಾರಿಗೆ ಬರಬಾರ್ದು ಅನ್ನುವಂತಹ ಒಂದು ವಿರೋಧ ವ್ಯಕ್ತವಾಗ್ತಾ ಇದೆ? ಯಾಕಂತ ಹೇಳಿದ್ರೆ ಮಾನವ ಹಕ್ಕುಗಳ ಸಂಘಟನೆ ಏನ್ ಹೇಳೋದು ಅಂತ ಅಂದ್ರೆ, ಪರ್ಸಿಕ್ಯೂಟೆಡ್ ಅಂದ್ರೆ ಕಿರುಕುಳಗೊಳಪಟ್ಟಿರುವವರು ಹೀಗೆ ಬರೀ ಧರ್ಮದ ಆಧಾರದ ಮೇಲೆ ಗುರುತಿಸೋದಲ್ಲ, ಅದು ವರ್ಣಾಧಾರಿತ ಇರಬಹುದು, ಲಿಂಗ, ಭಾಷೆ, ರಾಜಕೀಯ ಇನ್ಯಾವುದೇ ಕಾರಣಗಳಿಂದ ಒಂದು ದೇಶದಲ್ಲಿ ಕಷ್ಟಕ್ಕೆ ಒಳಗಾದವರನ್ನ ಇನ್ನೊಂದು ದೇಶ ಮಾನವತೆಯ ಆಧಾರದ ಮೇಲೆ ಆಶ್ರಯವನ್ನು ಕಲ್ಪಿಸುವಂತಹ ಪೌರತ್ವ ನೀಡುವ ಸಹಾಯ ಹಸ್ತ ನೀಡಬಹುದು ಅಂತ ಹೇಳ್ತಾ ಇದ್ದಾರೆ. ಆಗ ಇದರ ಕುರಿತು ಅನೇಕ ಪ್ರತಿಭಟನೆಗಳು ನಡೀತು, ಅನೇಕ ವಾದ ವಿವಾದಗಳು ಕೂಡ ನಡೀತು. ಆದರೆ ಇದೀಗ 2024ರ ಸಂದರ್ಭದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ CAA ಕುರಿತು ಕೇಂದ್ರ ಸರ್ಕಾರ ಅತ್ಯಂತ ಬೇಗದಲ್ಲಿಯೇ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಿದೆ. 2024ರ ಲೋಕಸಭಾ ಚುನಾವಣೆಗೂ ಮುನ್ನ ಅಧಿಸೂಚನೆಯನ್ನು ಹೊರಡಿಸುವ, ಅಂದರೆ ಏನಾದರೂ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ಕೊಡುವಂತಹ ಸಾಧ್ಯತೆ ಇದೆ ಅಂತ ಹಿರಿಯ ಸರ್ಕಾರಿ ಅಧಿಕಾರಿಯೊಬ್ಬರು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದಕ್ಕೆ ಪೂರಕವಾಗಿರುವಂತಹ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಆನ್ಲೈನ್ ಪೋರ್ಟಲ್ನಲ್ಲಿ ಕೂಡ ಸಿದ್ಧವಾಗಿದೆ. ಇಡೀ ಪ್ರಕ್ರಿಯೆ ಇದು ಆನ್ಲೈನ್ನಲ್ಲೇ ನಡೆಯುತ್ತೆ. ಪೌರತ್ವಕ್ಕಾಗಿ ಅರ್ಜಿಯನ್ನು ಸಲ್ಲಿಸುವವರು ಜನರು ಅಗತ್ಯ ದಾಖಲೆಗಳಿಲ್ಲದೆ ಭಾರತಕ್ಕೆ ಬಂದ ವರ್ಷವನ್ನು ನಮೂದಿಸಬೇಕಾಗ್ತದೆ. ಈ ಪ್ರಕ್ರಿಯೆಯಲ್ಲಿ ಅರ್ಜಿದಾರರಿಂದ ಯಾವುದೇ ದಾಖಲೆಗಳನ್ನು ಕೇಳೋದಿಲ್ಲ. ಈ ಹಿಂದೆ ಡಿಸೆಂಬರ್ 27, 2023ರಂದು ಕೇಂದ್ರ ಗೃಹ ಸಚಿವ Amit shah ಅವರು CAA ಅನುಷ್ಠಾನವನ್ನ ತಡೆಯೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ, ಯಾಕಂದ್ರೆ ಇದು ದೇಶದ ಕಾನೂನು. ಈ ವಿಚಾರದಲ್ಲಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಅವರನ್ನ ಆರೋಪಿಸಿದ್ರು. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಕಳೆದ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಲ್ಲಿ CAAನ ಅಂದ್ರೆ Citizenship Amendment Act ಅನ್ನ ಜಾರಿಗೊಳಿಸುವ ಭರವಸೆ bjpಯ ಪ್ರಮುಖ ಚುನಾವಣಾ ವಿಷಯ ಆಗಿತ್ತು. ಇನ್ನು ಕೇಂದ್ರದಲ್ಲಿ Narendra Modi ಸರ್ಕಾರವು CAA ಅಡಿಯಲ್ಲಿ ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದಿಂದ ಕಿರುಕುಳಕ್ಕೊಳಗಾದಂತಹ ಮುಸ್ಲಿಮೇತರ ವಲಸಿಗರಿಗೆ ಅಂದ್ರೆ ಹಿಂದೂಗಳು, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿಗಳು ಮತ್ತು ಕ್ರಿಶ್ಚಿಯನ್ನರು ಭಾರತೀಯ ಪೌರತ್ವವನ್ನು ನೀಡ್ತದೆ. ಆದ್ರೆ ಈ ಪ್ರಯೋಜನ ಯಾರಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಡಿಸೆಂಬರ್ 31, 2014ರವರೆಗೆ ಭಾರತಕ್ಕೆ ಬಂದಂತಹ ವಲಸಿಗರಿಗೆ ಮಾತ್ರ ಲಭ್ಯವಿರ್ತದೆ. ಭಾರತೀಯ ಸಂಸತ್ತು ಡಿಸೆಂಬರ್ 2019ರಲ್ಲಿ ಸಂಬಂಧಿತ ಮಸೂದೆಯನ್ನ ಅಂಗೀಕರಿಸಿತು. ನಂತರ ಅದು ರಾಷ್ಟ್ರಪತಿಯ ಒಪ್ಪಿಗೆಯನ್ನು ಸಹ ಪಡೀತು. ಈ ಕಾನೂನು ಅಂಗೀಕರಿಸಿದ ತಕ್ಷಣ ದೇಶದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗಳು ಬಂದವು. ಪ್ರತಿಭಟನೆಯ ಸಮಯದಲ್ಲಿ ಅಥವಾ ಪೊಲೀಸ್ ಕಾರ್ಯಾಚರಣೆಯಲ್ಲಿ 100ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಅಂದಿನಿಂದ ಈ ಕಾನೂನು ನಿಯಮಗಳನ್ನು ರೂಪಿಸುವಂತಹ ಪ್ರಕ್ರಿಯೆಯನ್ನ ಸರ್ಕಾರ ಮುಂದೆ ಹಾಕ್ತಾನೆ ಬಂದಿತ್ತು. ಆದರೆ ಈ ನಿಯಮಗಳ ಪ್ರಕಾರ ರಾಷ್ಟ್ರಪತಿಗಳಿಂದ ಅನುಮೋದನೆ ಪಡೆದ 6 ತಿಂಗಳ ಒಳಗೆ ಯಾವುದೇ ಕಾನೂನಿನ ನಿಯಮಗಳನ್ನು ಸಿದ್ಧಪಡಿಸಬೇಕು. ಇದು ಆಗದಿದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ಸಂಬಂಧ ಪ್ರಕ್ರಿಯೆಯನ್ನು ಮುಂದುವರಿಸಲು ಸರ್ಕಾರ ಅನುಮತಿಯನ್ನ ನೀಡಬೇಕು. ಇದೀಗ CAA ಕುರಿತು ಚುನಾವಣೆ ಹತ್ತಿರ ಬರುವಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಚರ್ಚೆ ನಡೀತಾ ಇದೆ. ಇನ್ನು bjp 2024ರ ಲೋಕಸಭಾ ಚುನಾವಣೆ ವಿನ್ ಆಗೋಕೆ ಇದನ್ನೇ ಬ್ರಹ್ಮಾಸ್ತ್ರವಾಗಿ ಬಳಸುತ್ತಾ ಅನ್ನುವಂತಹ ಒಂದು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ POK, Rama Mandir ಇದನ್ನ ಚುನಾವಣೆ ವಿನ್ ಆಗ್ಲಿಕ್ಕೆ ಬ್ರಹ್ಮಾಸ್ತ್ರವಾಗಿ ಬಳಸುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಇದರ ಜೊತೆಗೆ ಇದೀಗ ಈ CAA ಕೂಡ ಸೇರ್ಕೊಂಡಿದೆ. ನಿಮ್ಮ ಪ್ರಕಾರ CAA ಜಾರಿಗೆ ಬರಬೇಕಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.